ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಸಹನಾ ಹುಚ್ಚಿ ಆಗ್ತಿದ್ದಾಳೆ, ಜೊತೆಗೆ ಜೈರಾಮ್ ತಿರುಗಿ ಬಿದ್ದಿದ್ದಾರೆ. ಗಂಡ ಹೆಂಡತಿ ನಡುವನೆ ಜಟಾಪಟಿ ಶುರುವಾಯ್ತಾ. ಇಲ್ಲಿ ಸಹನಾನ ಸಾಯಿಸಲು ಸಾಧನ ಸ್ಕೆಚ್ ಆಗ್ತಿದ್ದಾಳೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು, ಸುಮನಾನ ಕೊಲ್ಲಲು ಸಾಧನ ಏನು ಮಾಡೋಕೆ ಹೊರಡ್ತಿದ್ದಾಳೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತೀರ್ಥ ಮತ್ತು ಸುಮನ ಇಬ್ಬರು ಕೂಡ ಸೇರಿಕೊಂಡು ಇಲ್ಲಿ ಕಾತ್ಯಾಯಿನಿ ಚಿಕ್ಕಮ್ಮನ ಗಂಡ ಮಗ ಎಲ್ಲರನ್ನ ಕೂಡ ಕರೆಸ್ತಾರೆ. ಗಂಡ ಮಗ ಕೂಡ ತನ್ನ ಹೆಂಡತಿ ಮಗಳನ್ನ ನೋಡಲಿಕ್ಕೆ ಬರ್ತಾರೆ. ಈ ಕಡೆ ಅಕ್ಕ ತಮ್ಮ ಭೇಟಿ ಆಗೋದ್ರ ಜೊತೆಗೆ ಇಲ್ಲಿ ಅಮ್ಮ ಹಾಗೆ ಮಗಳನ್ನ ನೋಡಿ ಇಲ್ಲಿ ಅಪ್ಪ ಕೂಡ ಖುಷಿ ಪಡ್ತಿದ್ದಾರೆ. ತನ್ನ ಗಂಡ ಮಗನ ನೋಡಿ ಕಾತ್ಯಾಯಿನಿ ಕಣ್ ತುಂಬ್ಕೊತಿದ್ದಾರೆ. ಆದರೆ ಇದಕ್ಕೆಲ್ಲ ಕಾರಣ ಸುಮನ ಅಂತ ಗೊತ್ತಾಗ್ತಿದ್ದಾಗೆ ಸುಮನ ಮೇಲಿರ್ತಕ್ಕಂಥ ಗೌರವ ಕಾತ್ಯಾಯಿನಿ ಅವ್ರಿಗೆ ಮತ್ತಷ್ಟು ಜಾಸ್ತಿ ಆಗುತ್ತೆ. ಇಲ್ಲಿ ಸೇಡನ್ನೇ ಇಟ್ಕೊಂಡು ಸೇಡೆ ಬದುಕು ಅಂತ ಬದುಕ್ತಿದ್ದಂತಹ ಕಾತ್ಯಾಯಿನಿ ಬದುಕಲ್ಲಿ ಒಂದು ದೊಡ್ಡ ತಿರುವನ್ನೇ ತಗೊಳ್ಳುತ್ತೆ ಈ ಒಂದು ಘಟನೆ. ಇಲ್ಲಿ ತನ್ನ ಗಂಡ ಮಗ ತನ್ನನ್ನು ಕ್ಷಮಿಸಿ ಬಂದು ತಮ್ಮ ಹೊಸ ಬದುಕು ಶುರುವಾಗ್ತಿರೋದ್ರಿಂದಾಗಿ ಕಾತ್ಯಾಯಿನಿ ಮನಸ್ಸು ಕೂಡ ಬದಲಾಗಿದೆ. ದ್ವೇಷನ ಮರೆತು ಪ್ರೀತಿಸೋಕೆ ಶುರು ಮಾಡ್ತಿದ್ದಾರೆ. ಇದು ಎಲ್ಲದರಿಂದಾಗಿ ಸಾಧನ ಹುಚ್ಚಿ ಆಗಿದ್ದಾಳೆ. ಇಲ್ಲಿ ಕಾತ್ಯಾಯಿನಿ ಚಿಕ್ಕಮ್ಮ ನನ್ನ ಜೊತೆ ಇದ್ರು, ಆದರೆ ಈಗ ಅವರು ಕೂಡ ಇಲ್ಲ. ಈಗಲೂ ಕೂಡ ಸುಮನಾನೇ ಗೆದ್ದುಬಿಟ್ಲು, ಇಲ್ಲ ಸುಮನ ಗೆದ್ಬಿಟ್ಲು, ನಾನು ಮತ್ತೆ ಸೋತೋಗ್ಬಿಟ್ಟೆ, ಯಾವಾಗಲೂ ಕೂಡ ಈ ಸುಮನಾನೇ ಗೆಲ್ತಿದ್ದಾಳೆ. ಈಗೇನಾದರೂ ಕಾತ್ಯಾಯಿನಿ ಚಿಕ್ಕಮ್ಮ ಮಾವನ ಹತ್ರ ಹೋಗಿ ನಾನು ಅವ್ರ ಜೊತೆ ಮೊದಲೇ ಕಾಂಟ್ಯಾಕ್ಟಲ್ಲಿದ್ದೆ, ನಾನೇ ಅವ್ರನ್ನ ಕರೆಸಿದ್ದು ಎಲ್ಲನೂ ಕೂಡ ಹೇಳಿಬಿಟ್ರೆ ನನ್ನ ಕತೆ ಏನಾಗಬೇಡ, ನಾನು ಈ ಮನೆಗೆ ಬಂದಿದ್ದೆ ಇಡೀ ಆಸ್ತಿನ ಹೊಡಿಬೇಕು ಅಂತ ಕಾತ್ಯಾಯಿನಿ ಚಿಕ್ಕಮ್ಮನ ಹತ್ರ ಕೂಡ ಮಾವನ್ನ ಕೊಂದು ಅದನ್ನು ಅವ್ರ ತಲೆ ಮೇಲೆ ಹಾಕಿ ನಾನು ಇಡೀ ಆಸ್ತಿನ ಹೊಡಿಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆದರೆ ಈಗ ಕಾತ್ಯಾಯಿನಿ ಚಿಕ್ಕಮ್ಮ ಕೂಡ ಅವ್ರ ಮಗ ಮತ್ತು ಗಂಡ ಬಂದ ತಕ್ಷಣ ಅದಕ್ಕೆ ಕಾರಣ ಸುಮನ ಅಂತ ಅವಳ ಜೊತೆ ಸೇರ್ಕೊಂಡ್ಬಿಟ್ರು. ಈಗ ಅವರು ಕೂಡ ನನ್ನ ಕೈ ಬಿಟ್ಬಿಟ್ರು. ಆದರೆ ಹೀಗೇನು ಮಾಡಲಿ ನಾನು ಸೋತೋಗ್ಬಿಟ್ಟ, ಇಲ್ಲ ಫಸ್ಟ್ ಟೈಮ್ ನಾನು ತಪ್ಪು ಮಾಡಿಬಿಟ್ಟೆ ಸುಮನ ವಿಷಯದಲ್ಲಿ ಅಂತ ಅನ್ನಿಸ್ತದೆ. ನಾನು ಅವತ್ತು ಎಲ್ಲಿಂದ ಬಂದ್ಲೋ ಹೂ ಮಾರೋಳು, ನಾನು ಯಾಕೆ ಆ ರೋಡಲ್ಲಿ ಹೋದ್ನು, ಅವತ್ತು ಯಾಕೆ ಗಲಾಟೆ ಮಾಡಿಕೊಂಡು, ಅವತ್ತು ನಾನು ಒಂದು ಸಣ್ಣದಾಗಿ ಅದನ್ನು ಅಲ್ಲೇ ಮುಗಿಸದಿದ್ರೆ ಇಷ್ಟು ಎಲ್ಲ ಕೂಡ ಆಗ್ತಿರ್ಲಿಲ್ಲ. ಅವತ್ತು ನಾನು ಅದನ್ನು ದೊಡ್ಡದಾಗಿ ಮಾಡಿ ಇಲ್ಲಿ ತನಕ ಅದನ್ನು ಡ್ರ್ಯಾಗ್ ಮಾಡಿದ್ದಕ್ಕೇ ಇಷ್ಟೆಲ್ಲ ಆಗೋಗಿದ್ದು. ಆವತ್ತೇ ಅದನ್ನು ಸುಮ್ಮನೆ ಇದ್ದಿದ್ರೆ ಇಷ್ಟೆಲ್ಲ ನಡೀತಾನೆ ಇರಲಿಲ್ಲ. ಆ ಇವಳು ಈ ಬದುಕಲ್ಲಿ ನನ್ನ ಬದುಕಲ್ಲಿ ಬರ್ತಾನೆ ಇರಲಿಲ್ಲ, ನಾನು ಸೋಲ್ತಾನೆ ಇರಲಿಲ್ಲ. ಇಲ್ಲ, ನನಗೆ ಅವಮಾನ ಆಗ್ತದೆ, ಅವಳ ಮುಂದೆ ನಾನು ಹೇಗೆ ಸೋಲಿ, ಇಲ್ಲ ಯಾವುದೇ ಕಾರಣಕ್ಕೂ ಅವಳ ಮುಂದೆ ಸೋಲ್ಬಾರ್ದು. ನನ್ನ ಇಡೀ ಆಸ್ತಿನ ಕಿತ್ಕೊಂಡು ನನ್ನ ಅಪ್ಪನಿಗೆ ಅನ್ಯಾಯ ಆಗಿರೋ ಸೇಡನ್ನು ತೀರಿಸ್ಕೋಬೇಕು ಅಂತ ಅಂದ್ಕೊಂಡು ಬಂದವಳು. ಆದರೆ ನನ್ಗೆ ಯಾವ ಸೇಡು ತೀರ್ತಿಲ್ಲ, ಎಲ್ಲರೂ ಕೂಡ ಒಂದಾಗ್ಬಿಟ್ರು. ಈಗ ನಾನು ಒಂಟಿ ಆಗ್ಬಿಟ್ಟೆ, ಏನು ಮಾಡ್ಕೊಳ್ಳಿ ನಾನು, ಇಲ್ಲ ನನಗೇನಾದರೂ ಮಾಡಲೇಬೇಕು ಅಂತ ಹೇಳಿ ಇಲ್ಲಿ ಸಾಧನ ಹುಚ್ಚಿ ಆಗ್ತಿದ್ರೆ ಆ ಕಡೆ ಕೇಶವಪ್ರಸಾದ್ ಪದ್ಮ ಅವರು ಹಾಗೆ ಕಾತ್ಯಾಯಿನಿ ಅವರು ಮಗ ಮಕ್ಕಳು ಎಲ್ಲರೂ ಕೂಡ ಗಂಡ ಖುಷಿಯಿಂದ ಕುತ್ಕೊಂಡು ಮಾತನಾಡ್ತಿದ್ದಾರೆ. ಈ ಕಡೆ ಕಾತ್ಯಾಯಿನಿ ಅವರು ಕೂಡ ನನ್ನ ಗಂಡ ಮಗ ಸಿಕ್ಕಿದ್ದು ನನಗೆ ಎಷ್ಟು ಖುಷಿ ಆಗ್ತದೆ, ನನಗೆ ನನ್ನ ಹೊಸ ಬದುಕು ಸಿಕ್ತು, ದ್ವೇಷನೇ ಬದುಕು ಅಂತ ಅನ್ಕೊಂಡ್ಬಿಟ್ಟಿದ್ದೆ.
ಈಗ ಅಣ್ಣನ ಪ್ರೀತಿ ಕೂಡ ನನಗೆ ಸಿಗತ್ತೆ. ಇದ್ಯಾವುದು ಕೂಡ ನನಗೆ ಸೀಡಲ್ಲಿ ಕಾಣಿಸ್ತಿರ್ಲಿಲ್ಲ ಅಂತಿದ್ರೆ ನೋಡಿದ್ಯಾಪದು, ನನ್ನ ತಂಗಿ ನನಗೆ ಸಿಕ್ಬಿಟ್ಲು, ನಾನು ಹೇಳಿರ್ಲಿಲ್ವಾ ಅಂತ ಹೇಳ್ತಿದ್ದಾರೆ ಕೇಶವ ಪ್ರಸಾದ್. ಖಂಡಿತ ರೀ, ನೀವು ಅಂದಾಗೆ ಆಯಿತು, ಎಲ್ಲ ಕೂಡ ಒಳ್ಳೇದಾಯಿತು ಅಂತಿದ್ದಾರೆ. ನಂತರ ಆ ಕಡೆ ಸುಮನ ಮತ್ತು ತೀರ್ಥ ಬಂದು ನಿರ್ಧಾರನ ತೆಗೆದುಕೊಂಡು ಬರ್ತಾರೆ. ಅದ್ರ ಜೊತೆಗೆ ಈ ಕಡೆ ಸುಭಾಷ್ ರಾಜಿ ಕೂಡ ಒಂದು ನಿರ್ಧಾರನ ತೆಗೆದುಕೊಂಡಿದ್ದಾರೆ. ಇಲ್ಲಿ ರಾಜಿ ಸುಭಾಷ್ ಬೇಡ ಸುಭಾಷ್, ನೀನು ತಪ್ಪು ಮಾಡ್ತಿದ್ಯಾ ಅಂತಾನೆ ಹೇಳ್ತಿದ್ರು. ಈ ಕಡೆ ಸುಭಾಷ್ ಮಾತ್ರ ಇಲ್ಲ, ನನ್ನ ನಿರ್ಧಾರ ಸರಿಯಾಗಿದೆ ಅಂತ ಅನ್ಕೊಂಡೆ ಬರ್ತಾರೆ. ಬಂದಿದ್ದೆ ಈ ಕಡೆ ತೀರ್ಥ, ಅದು ಅತ್ತೆ ನೀವು ಅಪ್ಪನ ಹತ್ರ ಆಸ್ತಿ ಕೇಳ್ತಿದ್ರಲ್ವಾ, ನನಗೆ ಯಾವುದೇ ರೀತಿಯ ಆಸ್ತಿ ಬೇಡ, ಅಪ್ಪ ನನಗೇನು ಕೊಡ್ತಾರೆ ಅದನ್ನು ಪೂರ್ತಿ ನಿಮಗೆ ಕೊಟ್ಬಿಡ್ತೀನಿ ಅಂದಾಗ, ಹೌದು ಚಿಕ್ಕಮ್ಮ, ನಮಗೆ ಯಾವುದೇ ಆಸ್ತಿ ರೀತಿ ಯಾವುದೇ ಆಸ್ತಿ ಗಿಸ್ತಿ ಏನು ಬೇಡ, ನೀವೇ ಎಲ್ವನ್ನ ಕೂಡ ಇಟ್ಕೊಳ್ಳಿ ನಮ್ಮ ಪಾಲನ ಅಂತ ಹೇಳ್ತಾರೆ. ಈ ಕಡೆ ಸುಭಾಷ್ ಕೂಡ ಹೌದು ಅತ್ತೆ, ನನಗೂ ಕೂಡ ಯಾವುದೇ ಆಸ್ತಿ ಬೇಡ, ನೀವೇ ಇಟ್ಕೊಳ್ಳಿ ಅಂತ ಹೇಳಿದಾಗ ಈ ಕಡೆ ಪದ್ಮ ಅವರು ಕೂಡ ಕೇಶವ ಪ್ರಸಾದ್ ಕೂಡ ನೋಡಿದ್ಯಾ ನನ್ನ ಮಕ್ಕಳು ಆಸ್ತಿ ಬೇಡ ಅಂತ ನಿನಗೆ ಕೊಡ್ತೀನಿ ಅಂತಿದ್ದಾರೆ ಅಂತ ಹೇಳ್ತಾರೆ. ಈ ಕಡೆ ಪದ್ಮ ಅವರು ಕೂಡ ಇನ್ನೇನು ಸುಭಾಷು ಆಸ್ತಿ ಬೇಡ ಅಂದ, ತೀರ್ಥನೂ ಆಸ್ತಿ ಬೇಡ ಅಂದ, ಇನ್ನು ಉಳಿದಿರೋದು ಜೈರಾಮ್ ಮತ್ತೆ ಸಾಧನ. ಅವ್ರಿಗೂ ಕೂಡ ಸ್ವಲ್ಪ ಕೊಟ್ಬಿಟ್ಟು ಎಷ್ಟು ಕೊಡ್ತೀಯೋ ಅಷ್ಟು ಕೊಟ್ಬಿಡು, ಧೃತಿ ಹೆಸರಲ್ಲಿ ಸ್ವಲ್ಪ ಇಟ್ಬಿಟ್ಟು ನೀನೇ ಪೂರ್ತಿ ತೊಗೊಂಬಿಡು ಕಾತ್ಯಾಯಿನಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಪದ್ಮ ಅವ್ರು ಕೂಡ. ನಂತರ ನನಗೆ ಇಡೀ ಪೂರ್ತಿ ಆಸ್ತಿ ಬೇಕು ಅಂತ ಹೇಳ್ತಾರೆ. ಇದನ್ನು ಕೇಳಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಆ ಕಡೆ ಜೈರಾಮ್ ಮತ್ತೆ ಜಾನು ಹತ್ರ ಇಲ್ಲಿ ಸಾಧನ ಮಾತಾಡ್ತಿದ್ದಾರೆ, ನಾವು ಸೋತೋಗ್ಬಿಟ್ವಿ, ಎಲ್ಲ ಪ್ಲಾನ್ ಕೂಡ ಉಲ್ಟಾ ಹೊಡೆದೋಯ್ತು, ಇಲ್ಲ ನನಗೇನಾದರೂ ಮಾಡಲೇಬೇಕು, ಈಗ ನೀವು ನನಗೆ ಜೊತೆಯಾಗಿ ನಿಲ್ಲೇಬೇಕು, ನಾನು ಒಂದು ದೊಡ್ಡ ನಿರ್ಧಾರನ ತಗೊಂಡಿದ್ದೀನಿ, ಅದು ನಮ್ಮನ್ನು ಸಂಹಾರನೂ ಮಾಡ್ಬೋದು, ನಮ್ಮನ್ನು ಉಳಿಸ್ಲೂಬಹುದು, ಅಳಿಸ್ಲೂಬಹುದು. ಸೋತ್ರೆ ಖಂಡಿತ ನಾವು ಅಳ್ದೋಗ್ತೀವಿ, ಗೆದ್ರೆ ಖಂಡಿತ ನಾವು ಉಳಿತೀವಿ ಅಂತ ಒಂದು ದೊಡ್ಡ ನಿರ್ಧಾರನ ತಗೊಂಡಿದ್ದೀನಿ, ಅದಕ್ಕೆ ನೀವು ಬೆಂಬಲವಾಗಿರ್ತೀರಾ ಅಲ್ವಾ ಅಂತ ಕೇಳಿದಾಗ ಖಂಡಿತ ಅದಕ್ಕೆ ಅಂತ ಜಾನು ಹೇಳ್ತಾಳೆ. ಈ ಕಡೆ ಗಂಡ ಕೂಡ ಇನ್ನೇನು ಮಾಡೋದು, ಹೆಂಡತಿ ಆಗ್ಬಿಟ್ಟಿದ್ದಾಳೆ, ಮದುವೆ ಆಗ್ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಆದರೂ ಕೂಡ ಒಂದು ಮಾತು ಹೇಳ್ತೀನಿ ನೋಡು ಸಾಧನ, ನೀನು ಸುಮನನ ಯಾವಾಗ ಈ ಮನೆಯಿಂದ ಹೊರಗಡೆ ಕಳಿಸಿದ್ಯೋ ಆಗಲೇ ಅವಳು ಹೊರಗಡೆ ಹೋಗಿದ್ರೆ ಖಂಡಿತ ಇಷ್ಟೊತ್ತಿಗೆ ನಿನ್ನ ಆಡಳಿತ ಅಧಿಕಾರ ಶುರು ಆಗಬೇಕಾಗಿತ್ತು, ನಿನ್ನ ದರ್ಬಾರ್ ನಡಿಬೇಕಾಗಿತ್ತು. ಆದರೆ ಅವಳು ಮತ್ತೆ ವಾಪಸ್ ಬಂದ್ಲು, ಬರೋದ್ರ ಜೊತೆಗೆ ಹಾಗೆ ಬಂದ್ಲ. ಕಾತ್ಯಾಯಿನಿ ಚಿಕ್ಕಮ್ಮನ ಗಂಡ ಮಗನ ಜೊತೆ ಒಂದ್ ಮಾಡೋದ್ರ ಮುಖಾಂತರ ಅವರ ಮತ್ತೆ ಅಪ್ಪನ ನಡುವೆ ಇರೋ ದ್ವೇಷನ ಮರೆಸಿ ಪ್ರೀತಿ ಬಿತ್ತು ಹಾಗೆ ಮಾಡಿದ್ಲು. ಅಪ್ಪ ಸಾಯೋ ತನಕ ಕೂಡ ಖಂಡಿತ ಋಣನ ಮರೆಯೋದಿಲ್ಲ, ಮನಸ್ಸಲ್ಲಿ ಉಳ್ಕೊಂಡ್ಬಿಟ್ಟಿದ್ದಾಳೆ. ಜೊತೆಗೆ ತೀರ್ಥನ್ನ ಬಿಡಿಸ್ಕೊಂಡು ಬಂದ್ಲು, ನಿಮ್ದು ದೊಡ್ಡಪ್ಪನ ಕೂಡ ಜೈಲ್ಗೆ ಹಾಕ್ಸಿದ್ಲು. ಇಡೀ ಕರ್ನಾಟಕ ಅವಳ ಬಗ್ಗೆ ಹೆಮ್ಮೆಯಿಂದ ಮಾತನಾಡೋ ಹಾಗೆ ಆಯಿತು. ಇವತ್ತು ಸುಮನ ನೀನು ಅನ್ಕೊಂಡಿರೋ ಸುಮನ ಅಲ್ಲ, ಅವಳು ಬೇರೆ ಎತ್ತರದಲ್ಲೇ ಇದ್ದಾಳೆ. ಅವಳನ್ನ ನೀನು ಏನೇ ಮಾಡಿದ್ರು ಕೂಡ ಬೀಳ್ಸೋಕೆ ಸಾಧ್ಯ ಇಲ್ಲ. ಅವಳು ಅಷ್ಟು ಮಟ್ಟಿಗೆ ಈ ಜಾಗದಲ್ಲಿ ಕುತ್ಕೊಂಡಿದ್ದಾಳೆ. ಮತ್ತು ಈ ಮನೇಲಿ ಇದೆಯಾ ಅಂದರೆ ಅದಕ್ಕೆ ನನ್ನ ಮಗಳು ಕಾರಣ, ಇಲ್ಲ ಅಂತಂದರೆ ನೀನು ಇಷ್ಟೊತ್ತಿಗಾಗಲೇ ಈ ಮನೆಯಿಂದ ಹೊರಗಡೆ ಹೋಗಬೇಕಿತ್ತು. ಅದಕ್ಕೆ ಹೇಳ್ತಿದ್ದೀನಿ, ನಮ್ಮ ಮಗಳಿಗೋಸ್ಕರನಾದರೂ ನೀನು ಸುಮ್ಮನೆ ಇದ್ಬಿಡು ಅಂದಾಗ ಏನು ಮಾತಾಡ್ತಿದ್ಯಾ ಜೈ ನೀನು? ಹಾಗಿದ್ರೆ ನಾನು ಸುಮ್ಮನೆ ಎಲ್ಲಾನು ಮರ್ತು ಬಿಡ್ಬೇಕಾ? ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಮರೆಯೋಕೆ ಸಾಧ್ಯ ಇಲ್ಲ, ನಾನು ಮರೆಯೋದು ಕೂಡ ಇಲ್ಲ ನಾನು ಅಂತ ಹೇಳ್ತಿದ್ದಾರೆ. ಇಲ್ಲ, ನಾನು ಅವಳನ್ನ ಸಾಯಿಸಿ ಸಾಯಿಸ್ತೀನಿ ಅಂತಿದ್ರೆ ಅಷ್ಟರಲ್ಲಿ ಇಲ್ಲಿ ಮಗು ಬಂದ್ಬಿಡುತ್ತೆ, ನನಗೆ ಚಿಕ್ಕಮ್ಮ ಬೇಕು ಅಂತಿದ್ರೆ ಹೊಡೆದಾಕ್ಬಿಡ್ತೀನಿ ನಿನ್ನ.
ಚಿಕ್ಕಮ್ಮ ಗಿಕ್ಕಮ್ಮ ಅಂದ್ರೆ ನಾನು ಏನೇ ಮಾಡ್ತಿರೋದು ನೀನು ಒಳ್ಳೇದಕ್ಕೋಸ್ಕರ ಅಂದಾಗ ಏನು ಒಳ್ಳೇದು ಇಲ್ಲ, ನಂಗೆ ಚಿಕ್ಕಮ್ಮನೇ ಬೇಕು, ನನಗೇನು ಒಳ್ಳೇದು ಬೇಡ ಅಂತ ಮಗು ಹೇಳ್ತಿದ್ರೆ ಈ ಕಡೆ ಹೊಡಿಯೋಕೆ ಹೋದ ತಕ್ಷಣ ಏನು ಹೊಡಿತಿದ್ಯಾ ನನ್ನ ಮಗಳಿಗೆ, ಏನು ಮಾಡ್ತಿದ್ಯಾ ನೀನು, ನನ್ನ ಮಗಳಿಗೋಸ್ಕರ ನಾನು ಮರ್ತು ಬಿಡು ಅಂತ ಹೇಳ್ತಿದ್ದೇನಲ್ವಾ, ಸುಮ್ಮನೆ ಇದ್ದು ಬಿಡು ಅಂತ ತಿರುಗಿ ಬಿದ್ದಿದ್ದಾರೆ ಈ ಕಡೆ ಸಾಧನಾಗೆ. ಹಾಗಾದ್ರೆ ನೀನು ಕೂಡ ನನ್ನ ಜೊತೆ ನಿಲ್ಲಲ್ವಾ ಅಂದಾಗ ಹೆಂಡತಿ ಆಗಿದೆಯಾ ಅಂತ ನಿಂತ್ಕೋತೀನಿ, ಇಲ್ಲ ಅಂತಿಲ್ಲ, ಹಾಗಂತ ನನ್ನ ಮಗಳಿಗೆ ಅನ್ಯಾಯ ಆಗಿದ್ರೆ ಅದನ್ನು ಸಹಿಸೋಕ್ಕಾಗೋದಿಲ್ಲ. ಇವತ್ತು ನಿನ್ನ ಮನೇಲಿ ಇರೋದನ್ನ ನನ್ನ ಮಗಳು ಕೇಳ್ಕೊಂಡದಕ್ಕೆ, ಇಲ್ಲಾಂದ್ರೆ ಇಷ್ಟೊತ್ತಿಗಾಗಲೇ ಬೀದಿಲಿ ಬಿದ್ದಿರ್ತಿದ್ದೆ ನೀನು. ಅದಕ್ಕೋಸ್ಕರ ಇವತ್ತು ನಾವು ಈ ಮನೇಲಿ ಉಳ್ಕೋಬೇಕು ಅಂದರೆ, ನಮಗೆ ಅಷ್ಟು ಇಷ್ಟು ನನ್ನ ಮಗಳಿಗೆ ಸಿಗಬೇಕು ಅಂದರೆ, ನನ್ನ ಮಗಳು ಭವಿಷ್ಯಕ್ಕೋಸ್ಕರ ನೀನು ಎಲ್ಲವನ್ನ ಕೂಡ ಬಿಟ್ಟು ಬಿಟ್ಟು ಆರಾಮಾಗಿ ಎಲ್ಲರ ರೀತಿ ಇರೋದನ್ನು ಕಲ್ತ್ಕೊ. ಇನ್ನು ಯಾವುದೇ ಕಾರಣಕ್ಕೂ ಕೂಡ ನಿನ್ನ ಆಟ ನಡಿ ಕೂಡ್ದು ಅಂತ ಹೇಳಿ ಜೈ ಅಲ್ಲಿಂದ ಹೋದ್ರೆ ಈ ಕಡೆ ಸಾಧನ ಮತ್ತಷ್ಟು ಹುಚ್ಚಿ ಆಗ್ತಾಳೆ. ನೀನು ಕೂಡ ನನ್ನ ಜೊತೆ ನಿಲ್ಲೋದಿಲ್ವಾ ಜಾನು ಅಂದಾಗ ಅದಕ್ಕೆ ಎಂಥದ್ದೇ ಪರಿಸ್ಥಿತಿ ಬಂದರೂ ನಾನು ಯಾವತ್ತೂ ಕೂಡ ನಿಮ್ಮ ಜೊತೆನೇ ನಿಂತ್ಕೋತೀನಿ ಅಂತ ಜಾನು ಹೇಳ್ತಿದ್ದಾಳೆ. ಫೈನಲಿ ಇಲ್ಲಿ ಸುಮನಾನ ಮುಗಿಸಿ ಇದಕ್ಕೆ ಕತೆಗೆ ಮುಕ್ತಾಯ ಕೊಡಬೇಕು ಅಂತ ಇಲ್ಲಿ ಸಾಧನ ಅನ್ಕೋತಿದ್ದಾಳೆ. ಅದರ ನಡುವೆ ಕಾತ್ಯಾಯಿನಿಯವರು ನನಗೆ ಪ್ರೀತಿ ಅಂತಕ್ಕಂಥದ್ದು ಇಡೀ ಮನೆ ಪ್ರೀತಿ ಆಸ್ತಿ ನನಗೆ ಬೇಕು, ಎಂಥ ತಪ್ಪು ಮಾಡಿಬಿಟ್ಟೆ, ಆದರೆ ಇವತ್ತು ನಾನಿಷ್ಟು ಬದಲಾಗೋ ಕಾರಣ ಸುಮನಾ ಸಂಸ್ಕಾರ. ಅಣ್ಣ, ಇಂಥ ಸೊಸೆ ಪಡೆಯೋದಕ್ಕೆ ನೀನು ಪುಣ್ಯ ಮಾಡಿದ್ದೆ, ಇವಳು ಇರೋ ತನಕ ಈ ಮನೇಲಿ ನೆಮ್ಮದಿ ತಾಂಡವ ಆಡುತ್ತೆ, ಈಕೆನೆ ಈ ಮನೆ ಬೆಸ್ಟ್ ಸೊಸೆ ಅಂತ ಹೇಳಿ ಆ ಒಂದು ಡಾಬನ್ನು ತಂದು ಇಲ್ಲಿ ಸುಮನಾಗೆ ಕೊಡ್ತಾರೆ. ಇಂಥ ಸೊಸೆ ಪಡೆಯೋದಕ್ಕೆ ನೀನು ಪುಣ್ಯ ಮಾಡಿದೆ ಅಂತ ಹೇಳಿ ಹೊಗಳುತ್ತಿದ್ದಾರೆ. ಎಲ್ಲರೂ ಕೂಡ ಖುಷಿ ಪಡ್ತಿದ್ದಾರೆ. ಈ ಕಡೆ ರಾಜಿಗೆ ಅಕ್ಕನ ಎಷ್ಟೆಲ್ಲ ಹೊಗಳುತ್ತಿದ್ದಾರೆ ಅಂತ ಅವಳಿಗೂ ಕೂಡ ಅನ್ನಿಸ್ತದೆ. ಫೈನಲಿ ಅಲ್ಲಿ ಸಾಧನ ಸುಮನ ಸಾಯಿಸೋಕೆ ಸ್ಕೆಚ್ ಹಾಕ್ತಾ ಇದ್ರೆ ಇಲ್ಲಿ ಸುಮನ ಎಲ್ಲರೂ ಪ್ರೀತಿ ಗಳಿಸ್ತಾ ಎತ್ತರಕ್ಕೆ ಹೋಗ್ತಿದ್ದಾಳೆ. ಹಾಗಿದ್ರೆ ಕತೆ ಏನಾಗುತ್ತೆ, ಅಂತ್ಯ ಹೇಗಾಗುತ್ತೆ ತಿಳ್ಕೊಬೇಕು ಅಂದ್ರೆ.